ಚಿನ್ನದ ಬಾವುಟದ ಸಾಹಸ. ಒಂದಾನೊಂದು ಕಾಲದಲ್ಲಿ ಒಂದು ಚಿಕ್ಕ ಹಳ್ಳಿಯಲ್ಲಿ ಮಾಯಾ ಎಂಬ ಬಾಲಕಿ ವಾಸಿಸುತ್ತಿದ್ಲು. ಅವಳು ತುಂಬಾ ಕುತೂಹಲವಂತಿ, ಹಳ್ಳಿಯ ಎಲ್ಲರಿಗೂ ಸಹಾಯ ಮಾಡುವ ದಯಾಳು ಮನಸ್ಸಿನವಳು. ಆದರೆ ಮಾಯಾಳ ಹೃದಯದಲ್ಲಿ ಒಂದೇ ಒಂದು ದೊಡ್ಡ ಕನಸು ಇತ್ತು: ಆಕಾಶದಲ್ಲಿ ಹಾರುವ ಬಾವುಟವನ್ನೇ ಹಿಡಿಯುವುದು. ಒಂದು ಸಂಜೆ ಆಕಾಶದಲ್ಲಿ ಬೆಳ್ಳಿಯಂತೆ ಹೊಳೆಯುವ ಬಾವುಟವನ್ನು ಕಾಣಿಸಿತು. ಅದು ಸಾಮಾನ್ಯ ಬಾವುಟವಲ್ಲ. ಅದು ಚಿನ್ನದಿಂದ ಮಾಡಿದ ಮಂತ್ರಬಾವುಟ. ಹಳ್ಳಿಯ ಹಿರಿಯರು ಹೇಳಿದಂತೆ, ಯಾರಾದರೂ ಆ ಬಾವುಟವನ್ನು ಹಿಡಿದರೆ ಅನಂತ ಸಂತೋಷ ಮತ್ತು ಜ್ಞಾನ ದೊರೆಯುತ್ತೆ. ಮಾಯಾಳ ಕಣ್ಣುಗಳಲ್ಲಿ ಹೊಳಪು ಮೂಡಿತು. ಅವಳು ಬಾವುಟವನ್ನು ಹಿಡಿಯಲು ನಿರ್ಧರಿಸಿದಳು. ಆದರೆ ಆ ಬಾವುಟವನ್ನೇ ತಲುಪುವುದು ಸುಲಭವಾಗಿರಲಿಲ್ಲ. ಅದು ಕಾಡು, ಬೆಟ್ಟ, ನದಿ ದಾಟಿ ಹೋಗಬೇಕಾದ ಸಾಹಸ ಮಾರ್ಗದಲ್ಲಿ ಮಾತ್ರ ಸಿಕ್ಕುತ್ತಿತ್ತು. ಮೊದಲು ಅವಳು ದಟ್ಟವಾದ ಕಾಡಿನೊಳಗೆ ಹೋದಳು. ಅಲ್ಲಿ ಮರಗಳು ಮಾತಾಡುತ್ತಿವೆ ಎಂದು ಅವಳಿಗೆ ತೋಚಿತು. ಒಂದು ದೊಡ್ಡ ಅಶ್ವತ್ಥ ಮರ ಕೇಳಿತು, "ಮಗುವೇ, ಬಾವುಟ ಹಿಡಿಯಲು ನಿನ್ನ ಹೃದಯದಲ್ಲಿರುವ ಸ್ವಾರ್ಥವನ್ನೇ ಬಿಟ್ಟುಬಿಡು. ಶುದ್ಧ ಹೃದಯ ಹೊಂದಿದವರಿಗೆ ಮಾತ್ರ ಅದು ಸಿಗುತ್ತಿದೆ." ಮಾಯಾ ನಗುತು ಹೇಳಿದಳು, "ನನಗೆ ಬಾವುಟ ನನ್ನಷ್ಟಕ್ಕೆ ಬೇಡ, ನನ್ನ ಹಳ್ಳಿಯ ಮಕ್ಕಳಿಗೆ ಸಂತೋಷ ನೀಡಲು ಬೇಕು." ಅದು ಕೇಳಿದ ತಕ್ಷಣ ಮರ ತನ್ನ ಕೊಂಬೆಗಳನ್ನು ಪಕ್ಕಕ್ಕೆ ಸರಿಸಿ ದಾರಿಯನ್ನು ತೆರೆಯಿತು. ಮಾಯಾ ಮುಂದಕ್ಕೆ ಹೋದಳು. ಅಲ್ಲಿ ಬೆಟ್ಟದ ಮೇಲೆ ಹೊಳೆಯುವ ಹಿಮವು ಮಾರ್ಗವನ್ನು ಮುಚ್ಚಿತ್ತು. ಹಿಮದ ನಡುವೆ ಒಂದು ಬಿಳಿ ಕರಡಿ ನಿಂತಿತ್ತು. ಕರಡಿ ಹೇಳಿತು, "ನನ್ನ ಹಸಿವು ತೀರಿಸಿದರೆ ನಾನು ನಿನಗೆ ದಾರಿ ತೋರಿಸುತ್ತೇನೆ." ಮಾಯಾ ತನ್ನ ಚೀಲದಲ್ಲಿದ್ದ ರೊಟ್ಟಿಯನ್ನು ಕರಡಿಗೆ ಕೊಟ್ಟಳು. ಕರಡಿ ಸಂತೋಷದಿಂದ ಅವಳನ್ನು ಬೆಟ್ಟದ ಎತ್ತರವರೆಗೆ ಕರೆದೊಯ್ದಿತು. ಅವಳು ಕೊನೆಗೆ ಒಂದು ನದಿಯ ತೀರಕ್ಕೆ ತಲುಪಿದಳು. ನದಿ ಚಂದ್ರನ ಬೆಳಕಿನಲ್ಲಿ ಬೆಳ್ಳಿಯಂತೆ ಹೊಳೆಯುತ್ತಿತ್ತು. ಅಲ್ಲಿ ಒಂದು ಕಮಲ ಹೂವು ಮಾತನಾಡಿತು, "ಮಾಯಾ, ನಿನ್ಗೆ ಬಾವುಟ ಬೇಕಾದರೆ ನನ್ನ ಮೇಲೆ ಕಾಲಿಟ್ಟು ನದಿಯನ್ನು ದಾಟು. ಆದರೆ ನಿನ್ನ ಮನಸ್ಸು ಭಯರಹಿತವಾಗಿರಬೇಕು." ಧೈರ್ಯದಿಂದ ಕಮಲದ ಮೇಲೆ ಹೆಜ್ಜೆ ಇಟ್ಟಳು. ಅಚ್ಚರಿಯಾಗಿ ಅವಳಿಗೆ ನದಿ ಆಕೆಯನ್ನು ಸುರಕ್ಷಿತವಾಗಿ ದಾಟಿಸಿತು. ಕೊನೆಗೆ ಅವಳು ಬೆಟ್ಟದ ಶಿಖರ ತಲುಪಿದಳು. ಅಲ್ಲಿ ಚಿನ್ನದ ಬಾವುಟ ಗಾಳಿಯಲ್ಲಿ ಹಾರುತ್ತಿತ್ತು. ಮಾಯಾ ಕೈ ಬಾವುಟಕ್ಕೆ ಮುಟ್ಟುತ್ತಿದ್ದಂತೆಯೇ ಅದು ಆಕೆಯ ಕೈಗೆ ಬಂದು ಬಿದ್ದಿತು. ಬಾವುಟ ಬೆಳಗುತ್ತಾ ಹೇಳಿತು, "ನಿನ್ನ ದಯೆಯ ಹೃದಯ ಮತ್ತು ಧೈರ್ಯದಿಂದ ನೀನು ನನ್ನನ್ನು ಪಡೆದಿದ್ದಿ. ಇನ್ನು ಮುಂದೆ ನಿನ್ನ ಹಳ್ಳಿಯ ಎಲ್ಲರೂ ಸಂತೋಷದಿಂದಿರುತ್ತಾರೆ." ಮಾಯಾ ಹಳ್ಳಿಗೆ ಹಿಂದಿರುಗಿದಳು. ಆ ಬಾವುಟವನ್ನು ಹಳ್ಳಿಯ ಮಧ್ಯದಲ್ಲಿ ಹಾರಿಸಿದಾಗ ಹಳ್ಳಿಯ ಜನರ ಮನದಲ್ಲಿ ಸಂತೋಷ, ಮಕ್ಕಳ ಕಣ್ಣುಗಳಲ್ಲಿ ಕನಸು, ಹಿರಿಯರ ಮನದಲ್ಲಿ ಶಾಂತಿ ತುಂಬಿತು. ಆ ದಿನದಿಂದ ಹಳ್ಳಿ ಚಿನ್ನದ ಬಾವುಟದ ಹಳ್ಳಿ ಎಂದು ಪ್ರಸಿದ್ಧವಾಯಿತು. ಮಾಯಾ ಹೆಸರನ್ನು ಎಲ್ಲರೂ ಗರ್ವದಿಂದ ಉಚ್ಚರಿಸುತ್ತಿದ್ದಳು.